Hello friends, hi, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಶನಿವಾರ ಇದೆ. ಶನಿವಾರದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನೋಡಿ, ನಮ್ಮ ಮಕ್ಕಳು ಸ್ಕೂಲಿಂದ ಬಂದಿದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ರಿಮ್ಶಾ ಸ್ಕೂಲಿಗೆ ಹೋಗಿ ಬಂದಿಂದ ಹೆಂಗೆ ರೆಡಿ ಆಗ್ತಾ ಇದ್ದಾಳೆ. ಇವತ್ತು ಹಾಫ್ ಡೇ ಇದೆ ಅಲ್ಲ, ಜಲ್ದಿನೇ ಬಂದಿದ್ದಾರೆ. ಹಾಫ್ ಡೇ 1 ಗಂಟೆಗೆ ಬಂದುಬಿಟ್ಟಿದ್ದಾರೆ ನೋಡಿ. ಡ್ರೆಸ್ ಚೇಂಜ್ ಮಾಡೋಕ್ಕಿಂತ ಮುಂಚೆ ಮುಖ ತೊಳ್ಕೊಂಡು ಪೌಡ್ರ್ ಹಚ್ಕೊತ ಇದ್ದಾಳೆ. ಹಾಂ, ಡ್ರೆಸ್ ದೀತೀವಿ. ಹಾಂ, ಇಲ್ಲಿ ನೋಡಿ, ನಮ್ಮ ಫೈಜಾನ್ ಸ್ಕೂಲಿಂದ ಬಂದಿದ್ದಾನೆ. ನಮ್ಮ ಅಪ್ಪು ಬಂದ ತಕ್ಷಣ ಬ್ಯಾಗ್ ಇಟ್ಟಿದ್ದಾನೆ, ಹಾಗೆ ಹೊರಗಡೆ ಆಟ ಆಡೋಕೆ ಹೋಗ್ಬಿಟ್ಟಿದ್ದಾನೆ, ಗೊತ್ತಾ? ಹಾಂ ಹಾಂ, ಚಿರಾಯು ಚಿರಾಯು ಅಂತಪ್ಪ, ಯಾರೋ ಗೊತ್ತಿಲ್ಲ, ಅವ್ರ ಮನೆಗೆ ಹೋಗಿದ್ದಾನಂತೆ. ಯೂನಿಫಾರ್ಮ್ ಚೇಂಜ್ ಮಾಡಿದ್ಲು, ಹೆಂಗೆ ಕಾಣ್ತಾ ಇದ್ದಾಳೆ ನೋಡಿ, ರೆಡಿ ಆಗಿದ್ದಾಳೆ. ನಮ್ಮ ನಿಮಿಷ ಕೂದಲ ಉದ್ದ ಇತ್ತಲ್ಲ ಫ್ರೆಂಡ್ಸ್, ನಾನೇ ಕಟ್ ಮಾಡಿರೋದು ಮನೆಯಲ್ಲಿ, ಬೇಬಿ ಕಟ್ ಮಾಡಿಬಿಟ್ಟಿದ್ದೀನಿ. ಹಾಂ, ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾಳೆ. ಎಣ್ಣೆ ಹಚ್ಚಿದ್ದೀರಲ್ಲ, ಅಷ್ಟೊಂದು ಗೊತ್ತಾಗಲ್ಲ. ಓಕೆ, ಇವಾಗ ನೋಡಿ, ನಮ್ಮ ಫೈಜಾನ್ ಯೂನಿಫಾರ್ಮ್ ಚೇಂಜ್ ಮಾಡಿ ಇವಾಗ ರೆಡಿ ಆಗ್ತಾ ಇದ್ದಾನೆ. ಬನ್ನಿ ಫ್ರೆಂಡ್ಸ್, ಇವಾಗ ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ. ಬಟ್ಟೆ ಒಣಗಿದೆ ಏನೋ ತೊಗೊಂಡು ಬರಮ್ಮ. ಬಟ್ಟೆ ಮತ್ತು ಹಾಸಿಗೆ ಒಗೆದು ಹಾಕಿದ್ದೀನಿ ಇವತ್ತು. ಒಣಗಿದೆ ಏನೋ ನೋಡೋಣ, ನೋಡಿ ತೊಗೊಂಡು ಬಂದ್ಬಿಡ್ತೀನಿ. ಇವತ್ತು ನೋಡಿ ಮಳೆ ಇಲ್ಲ, ಬರೀ ಬಿಸಿಲಿದೆ ಇವತ್ತು, ತುಂಬಾ ಬಿಸಿಲಿದೆ. ನೋಡಿ, ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ, ಕಣ್ಣು ಕುಗ್ತಾ ಇದೆಪ್ಪ, ಎಷ್ಟು ಬಿಸಿಲಿದೆ ಇವತ್ತು. ನಿನ್ನೆ ಮೋಡವಾಗಿತ್ತು, ಮಳೆ ಬಂದು ಹೋಗ್ತಾ ಇತ್ತು ಹಂಗೆ. ಇವತ್ತಂತೂ ಫುಲ್ ಬಿಸಿಲಿದೆ. ಅದಕ್ಕೋಸ್ಕರ ಹಾಸಿಗೆ ಒಗೆದು ಹಾಕಿದ್ದೀನಿ, ತೆಗಿಯೋಕ್ಕೋಸ್ಕರ ಬಂದಿದ್ದೀನಿ ನೋಡಿ. ಹಾಸಿಗೆ ಬಟ್ಟೆ ಎಲ್ಲ ನೋಡಿ, ಇವೆಲ್ಲ ಒಗೆದಿದ್ದೆ ಇವತ್ತು. ಇವೆಲ್ಲ ಹಾಸಿಗೆ ಒಗೆದಿದ್ದೀನಿ. ಹಾಸಿಗೆ ಅಂತೂ ನಾವು ಅವಾಗವಾಗ ಒಗಿತಾನೇ ಇರ್ತೀವಿ. ಓಕೆ, ಕ್ಯಾಮ್ರಾ ಕಾಣಿಸುತ್ತಾ? ಇಲ್ಲಿಟ್ಟಿದ್ದೀನಿ. ಓಕೆ ಫ್ರೆಂಡ್, ಓಕೆ ಬನ್ನಿ ಫ್ರೆಂಡ್ಸ್. ಕ್ಯಾಮ್ರಾ ಅದು ಇಡೋಕ್ಕೆ ಆಗ್ತಾ ಇಲ್ಲ, ಬಿದ್ದು ಬಿದ್ದು ಹೋಗ್ತಾ ಇದೆ, ಬೀಳ್ತಾ ಇದೆ ಫೋನ್. ಅದಕ್ಕೋಸ್ಕರ ನೋಡಿ ಹಿಂಗೆ ತೆಗಿತಾ ಇದ್ದೀನಿ. ಬಟ್ಟೆ ಒಣಗ್ಬಿಟ್ಟಿದೆ ಚೆನ್ನಾಗಿ.
ಏನು ಗಲಾಟೆ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಮನೆ ಹತ್ರ ಸ್ಕೂಲ್ ಇದೆ ಅಂತ ಹೇಳಿದ್ನಲ್ಲ, ನಮ್ಮ ಫೈಜಾನ್ ಅವ್ರ ಸ್ಕೂಲಲ್ಲಿ ಫುಲ್ಲ ಗಲಾಟೆ ಇಲ್ಲಿವರೆಗೆ ಕೇಳಿಸ್ತಾ ಇದೆ ನೋಡಿ. ಚೆನ್ನಾಗಿ ಒಣಗಿದೆ, ಕೆಲವೊಂದು ಪ್ಯಾಂಟ್ಗಳು ಒಣಗಿಲ್ಲ, ಇನ್ನೂ ಕೂದಲು ಇನ್ನೂ ಹಸಿ ಇದೆ, ಅದಕ್ಕೋಸ್ಕರ ಹಂಗೆ ಬಿಟ್ಬಿಟ್ಟಿದ್ದೀನಿ ನೋಡಿ. ಗಾಳಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ, ಬಿಸಿಲಿನೂ ಇದೆ, ಗಾಳಿನೂ ಇದೆ. ತೆಳ್ಳಗಿದ್ದೆಲ್ಲ ಒಣಗಿಬಿಟ್ಟಿದೆ, ಪ್ಯಾಂಟೇ ಸ್ವಲ್ಪ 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 ಹಸಿ ಇದೆ, ಹಾಕ್ಬಿಡ್ತೀನಿ ಹಂಗೆ. ಇವೆಲ್ಲ ಹಸಿ ಇದೆ, ಎಲ್ಲ ಹಾಕ್ಬಿಡ್ತೀನಿ ಉಲ್ಟಾ ಮಾಡಿ ಒಂದು, ಯಾಕಂದರೆ ಮೇಲೆ ಅಷ್ಟೇ ಒಣಗಿದೆ, ಅದು ಒಂದು ಸೈಡ್ ಒಣಗಿದೆ, ಒಂದು ಸೈಡ್ ಒಣಗಿಲ್ಲಲ್ಲ, ಅದಕ್ಕೋಸ್ಕರ. ಎಲ್ಲನೂ ಅಷ್ಟೇ ಒಣಗಿಬಿಟ್ಟಿದೆ. ಅಂದರೆ ದಿನಾಲು ಬಟ್ಟೆ ಒಗಿ ಒಗಿ ಫ್ರೆಂಡ್ಸು, ದಿನ ಒಂದೆರಡು ಒಂದೆರಡು ಅಂತ ಹೇಳಿ ಬಟ್ಟೆ ಒಗೆದಿಂದ ನೀರು ಉಳಿದಿರ್ತೈತಲ್ಲ, ಅದಕ್ಕೋಸ್ಕರ ನಾನು ದಿನ ಎರಡು ಚಾದರ್ ತೊಳೆದು ಹಾಕ್ತಾನೇ ಇರ್ತೀನಿ. ಅದಕ್ಕೆ ನಮಗೂ ಜಾಸ್ತಿ ಇರಲ್ಲ ಹಾಸಿಗೆ ತೊಳೆವು. ಇನ್ನು ಇಷ್ಟಕ್ಕೊಂದು ಹಸಿ ಇದಾವೆ ಇನ್ನು ಬಟ್ಟೆ, ಬರೀ ಪ್ಯಾಂಟ್ಗಳು ನೋಡಿ ಹಸಿ ಇರೋದು, ಇವೆಲ್ಲ ಹಸಿ ಇದಾವೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬಂದು ತಕ್ಕೊಂಡು ಹೋಗ್ತೀನಿ. ಅವಾಗಿನವರೆಗೆ ನೋಡಿ ಇಷ್ಟಕ್ಕೊಂದು ಬಟ್ಟೆ ಮತ್ತು ಹಾಸಿಗೆ ಎಲ್ಲ ತೊಳೆದಾಯ್ತು, ಇದು ಒಣಗಾಯಿತು. ಒಯ್ಯಮ್ಮ ಕೆಳಗಡೆ. ಓಕೆ ಬನ್ನಿ ಹೋಗೋಣ. ಹೊತ್ಕೊಳಕ್ಕೆ ಬರ್ತಾ ಇಲ್ಲ ನೋಡ್ರಿ. ನೋಡ್ರಿ ಇಷ್ಟಕ್ಕೊಂದು ಬಟ್ಟೆ ಒಯ್ತಾ ಇದ್ದೀನಿ ಇವಾಗ. ಬನ್ನಿ ಹೋಗೋಣ. ಗಿಡ ಐತೆ ಇಲ್ಲಿ, ಇದು ಎದ್ರ ಗಿಡ ಅಂದರೆ ಒಂದು ನಿಮಿಷ, ಸಕ್ಕರೆ ಗಿಡ ಇದೆ ಫ್ರೆಂಡ್ಸ್ ನಮ್ಮ ಮನೆ ಹತ್ರ. ಸಕ್ಕರೆ ಹಣ್ಣು ಇದ್ರದ್ದು ಒಂದು ವ್ಲಾಗ್ ಮಾಡ್ತೀನಿ ಸಕ್ಕರೆ ಹಣ್ಣಿಂದು. ಇಲ್ಲಿ ನೋಡಿ ನಮ್ಮ ರಿಮ್ಶಾ ಹೆಂಗೆ ಕುಂತಿದ್ದಾಳೆ. ಹಿಂಗೆ ತಪ್ಪು ಇಟ್ಕೊಂಡು ಕೆಳಗೆ ಇಳ್ಬೇಕಂದ್ರೆ ನಾನೇ ಸಿಕ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡಿ ನಮ್ಮ ರಿಮ್ಶಾ ಕೂತ್ಕೊಂಡಿದ್ದಾಳೆ. ಯಾಕರಿಯ ರಿಮ್ಶಾ? ಹ್ಞೂ ಮೆಹಂದಿ ಮೆಹಂದಿ ಹಚ್ಕೊತ ಇದ್ದಾಳಂತಪ್ಪ. ಹಾಂ ಹಾಂ, ಹಬ್ಬ ಐತಲ್ಲ ಅದಕ್ಕೋಸ್ಕರ ಅಂತಪ್ಪ. ಹಾಂ, ಸ್ಮೈಲ್ ಸ್ಮೈಲ್ ಹಚ್ಕೊತ ಇದೀಯಾ? ಎಲ್ಲಿ?
ರೋರಾ ಅದು ನೋಡಿ, ಒಂದು ಕಡೆ ಡಾಟ್ ಒಂದು ಕಡೆ ಡಾಟ್ ಉದ್ದ ಮಾಡಿದ್ರೆ ಅದು ಅಳ್ತಾ ಇದೆ ಅಂತಪ್ಪ. ಇಲ್ಲಿ ನೋಡಿ, ನಮ್ಮ ಫೈಜನ್ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾನೆ ಇವತ್ತು. ಫೈಜಾನ್, ಇವಾಗ ನೀನು ನಾನು ಹೊರಗಡೆ ಹೋಗೋಣ. ಮಾರ್ಕೆಟ್ಗೆ. ಊಟ ಮಾಡ್ಕೊ ಫಸ್ಟ್. ಬಾ, ಊಟ ಕೊಡ್ತೀನಿ ಇಬ್ರಿಗೂ. ನೋಡಿ, ಅಪ್ಪು ಬಂದಿರಲಿಲ್ಲ. ಬಂದರೆ ಇಬ್ಬರು ಮೂರು ಜನಕ್ಕೆ ಒಂದೇ ಸಾರಿ ಊಟ ಕೊಡ್ಬೇಕಂದ್ರೆ. ಬರ್ರಿ ಹೋಗೋಣ. ಇಲ್ಲಿ ಇಟ್ಬಿಡ್ತೀನಿ ಚೇರ್ ಮೇಲೆ ಟಪ್ಪು. ಓಕೆ, ನಮ್ಮ ಅಪ್ಪು ಯಾವಾಗ ಬರ್ತಾನೆ? ನಾನು ಹೊರಗಡೆ ಹೋಗ್ಬಿಟ್ಟಿದ್ದಾನೆ, ಬರ್ತಾ ಇಲ್ಲ ನೋಡಿ ಜಲ್ದಿ. ಅವ್ನು ಬಂದರೆ ನಾವು ಅವ್ರ ಮನೆಯಿಂದ ಊಟ ಮಾಡ್ತಾನೆ. ಅವಾಗಿನವರೆಗೆ ನನಗಂತ್ರ ಹಸು ತಡ್ಕೊಳಕ್ಕೆ ಆಗ್ತಾ ಇಲ್ಲ. ನಾನು, ಫೈಜಾನ್, ರಿಮ್ಶಾ ಮೂರು ಜನ ಊಟ ಮಾಡ್ಕೊಂತೀವಿ, ಮತ್ತೆ ಸಿಗ್ತೀವಿ ಫ್ರೆಂಡ್ಸ್. ಓಕೆ, ಊಟ ರಿಮ್ಶಾ. ಇಲ್ಲಿ ನೋಡಿ, ನಮ್ಮ ರಿಮ್ಶಾನ್ ಕುತ್ಕೊಂಡಿದ್ದಾಳೆ. ಅಯ್ಯಯ್ಯೋ, ಇಲ್ಲಿ ನೋಡಿ, ಸ್ಮೈಲ್. ಮೆಹಂದಿ ಹಚ್ಕೊಂಡಿದ್ದಾಳೆ ನೋಡಪ್ಪ ತಾನೇ ನೋಡ್ರಿ. ಓಕೆ, ಆ ಫೈಜಾನ್ ಖಾನ ಹೆಂಗೆ ಆಯಿತು ಫ್ರೆಂಡ್ಸ್, ಊಟ ಮಾಡಿ ಮತ್ತೆ ಸಿಗ್ತೀವಿ. ಫ್ರೆಂಡ್ಸ್ ಎಲ್ಲರಿಗೂ good evening. Good evening friends ಎಲ್ಲರಿಗೂ. ಇವಾಗ ಸಾಯಂಕಾಲ ಟೈಮ್ ಆಗ್ತಾ ಇದೆ ಫ್ರೆಂಡ್ಸ್, ಅದಕ್ಕೆ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ಆವಾಗಲೇ ಮಧ್ಯಾಹ್ನ ಊಟ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗ ಮತ್ತೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಇಲ್ಲೇ ಹೊರಗಡೆ ನಮ್ಮ ಪ್ಯಾಟ್ರನ್ ಮೇಲೆ ಕುತ್ಕೊಂಡಿದ್ದೆ. ಅದೇ ಇವಾಗ ಹೊರಗಡೆ ಹೋಗಬೇಕು ಫ್ರೆಂಡ್ಸ್. ಹೊರಗಡೆ ಅಂದರೆ ಮಾರ್ಕೆಟ್ ಹೋಗ್ತಾ ಇದ್ದೀನಿ. ನಾಳೆ ನಮ್ಮ ಹಬ್ಬ ಇದೆ, ಹಿರಿಯರ ಹಬ್ಬ ಅಂತ ಹೇಳ್ತಾರಲ್ಲ, ಅದು ನಾವು ಮಾಡ್ತೀವಿ. ಮತ್ತು ನಾಡ್ದ ಇದು ಬಕ್ರಾ ಈದ್ ಹಬ್ಬ ಇದೆ, ಅದಕ್ಕೋಸ್ಕರ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ. ಎಲ್ಲ ಏನೆಲ್ಲ ಬೇಕು ಅಂತ ಹೇಳಿ ಅವೆಲ್ಲ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ನಮ್ಮ ಹಸ್ಬೆಂಡ್ ರಾತ್ರಿ ಬರ್ತಾರೆ, ಅಷ್ಟೊತ್ತಿಗೆ ಕೆಲವೊಮ್ಮೆ ಅಂಗಡಿ ಬಂದಾಗ್ಬಿಡ್ತಾವೆ. ಅದಕ್ಕೆ ನಾನು ನಮ್ಮ ಫೈಜಾನ್ ಇಬ್ಬರು ಹೋಗ್ತಾ ಇದ್ದೀವಿ. ಬನ್ನಿ, ಇವಾಗ ಟೈಮ್ ಬೇರೆ ಆಗಿದೆ, ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ರೆಡಿ ಆಗ್ತೀನಿ ನೋಡಿ ಫ್ರೆಂಡ್ಸ್. ನಾನು ನಮ್ಮ ರಿಮಿಷ ಹೋಗ್ತಾ ಇದ್ದೀವಿ ಇಬ್ಬರು. ನಮ್ಮ ಅಪ್ಪು ಮತ್ತು ಫೈಜಾನ್ ಆಟ ಆಡ್ತಾ ಇದ್ದಾರೆ ಇಲ್ಲೇ ಪಕ್ಕಕ್ಕೆ, ನಮ್ಮ ಪಕ್ಕದ ಮನೆ ಆಂಟಿ ಮನೇಲಿ ಆಟ ಆಡ್ತಾ ಇದ್ದಾರೆ. ನಾವು ಬರೋವರೆಗೆ ಅಲ್ಲೇ ಇರ್ತಾರೆ ಅವರು. ಓಕೆ, ಹೋಗಿ ಬರ್ತೀವಿ ಅವಾಗಿನವರೆಗೆ ಜಲ್ದಿ. ಇನ್ನು ಅಡುಗೆ ಮಾಡೋದೈತೆಲ್ಲ. ಚಲೋ ಚಲೋ ರಿಮಿಷ.
Let's go.
Let's go.
Let's go. Let's go.
Let's go.
Let's go. Let's go.
Friends, market ಬಂದಿದ್ದೀನಿ ನೋಡಿ. ಮಾರ್ಕೆಟ್. भाई, ये दो दो दे दो. ನೋಡಿ, ಹ್ಯಾಂಗೆ ಬತಾತೀನಿ ಥೋಡಾ. ನೋಡಿ, ಏನೇನು ಸಿಗ್ತಾ ಇದೆ. ಶಾವಿಗೆ, ಉತ್ತತ್ತಿ ಇವೆಲ್ಲ ಸಿಗ್ತಾ ಇದೆ ಫ್ರೆಂಡ್ಸ್. ಎಲ್ಲ ತೊಗೊತಾ ಇದ್ದೀನಿ. ಇವು अच्छा ಇರ್ತಮ್ಮ.
एक मिनट रुको रिमशा। ये क्या पुराना है क्या है? जूना दिख रहा है वो। कमा रुक जा रिमशा।
ये दो ले लेना है।
हाँ, नको लो।
अम्मी दे, अम्मी।
ಎಷ್ಟು ಲೀ बेटा?
नहीं ले। अम्मी दे ले लो।
ये कैसे दिए सेवई? हाँ, ಕಿಲೋ 160, 160 ರೂಪಾಯಿ ಅಂತೆ ನೋಡ್ರಿ ಇದು ಶಾವಿಗೆ.
अम्मी।
हम्म। भाई, ये कितना है? 60? कहीं 50 ना है? हाँ, तो क्यों 10 रुपये एक्स्ट्रा बोल रहे हैं? क्या हो गया है? डन। हाँ।
मंजे होना।
रुक जा, रुक जा, भर के लेके जाएंगे।
अम्मी चांद
ಇದು 50 ರೂಪಾಯಿ ಪ್ಯಾಕೆಟ್ ನೋಡ್ರಿ ಇದು.
अम्मी चांद बाहर आया। आज क्या भी।
रुक जा मम्मा। ಅದು ಶಾವಿಗೆ ಇದೆಲ್ಲ. ಅದು ಸಣ್ಣ ಪಾವ್ ಹೆಂಗೆ ಕೊಟ್ಟಿರಿ? ಹಾಂ, 20. ಒಂದು ಪಾವ್ ಕೊಡ್ರಿ. ಇದು ಸಣ್ಣ ಪಾವ್ 20 ರೂಪಾಯಿ ಅಂತೆ ನೋಡ್ರಿ. ಸೇರ್ ಎಷ್ಟಂದ್ರಿ ಆಂಟಿ?
ಸೇರ್ 80.
ಸೇರ್ 80. ಹ್ಞೂ. ಕರ್ಚಿಕಾಯಿ. ಹಾಂ, ಪಾವ್ ಸಾಕು. ನಮ್ಮ ಮನೆಗೆ ಯಾರು ತಿನ್ನಲ್ಲ, ನಾನು ಅಷ್ಟು ತಿನ್ನೋದು ನನಗೋಸ್ಕರ. ನಿಮಿಷ ಹೋಗ್ತಾ ಇದ್ದೀವಿ ಇವಾಗ. ಎಲ್ಲ ಸಾಯಂಕಾಲ ಆಗ್ಬಿಟ್ಟಿದೆ ನೋಡ್ರಿ. ಹಾಂ ಹ್ಞೂ, ಆಯ್ತು ಫ್ರೆಂಡ್ಸ್, ಜಾಸ್ತಿ ಏನು ತೊಗೊತಾ ಇಲ್ಲ, ಇವಾಗ ಹೋಗ್ತಾ ಇದ್ದೀವಿ ಮನೆಗೆ ಇವಾಗ. ಹಾಯ್, ಎಲ್ಲಿ ಹೋದ್ರೇನು ಹಾಯ್ ನಮ್ಮ ನಿಮಿಷ. कैसे अंकल? ಅಂಕಲ್ कैसे, ಆರಾಮ है? ಈ ಅಂಕಲ್ ಕಡೆನೇ ನಾವು ತಗೊಳ್ಳೋದು. ಬಂದಿದ್ದೀವಿ ನೋಡ್ರಿ ತಗೊಳಕ. ನಮ್ಮ ರಿಮ್ಶಾಗ ಏನು ಬೇಕು ಕೊಡ್ರಿ. ಹನಿ ಕೇಕ್ ತೊಗೊತಾ ಇದೀವಿ ಫ್ರೆಂಡ್ಸ್ ಇವಾಗ. ನಮ್ಮ ಮಕ್ಕಳಿಗೆ ಹನಿ ಕೇಕ್ ತುಂಬ ಇಷ್ಟ, ಅದಕ್ಕೋಸ್ಕರ ಹನಿ ಕೇಕ್ ತೊಗೊತಾ ಇದ್ದೀವಿ ಇವಾಗ. ಹೊರಗಡೆ ಬಂದರೆ ಏನಾದರೂ ಒಂದು ಕೊಡಿಸ್ಬೇಕು ನಮ್ಮ ರಿಮ್ಶಾಗೆ. ಅದಕ್ಕೆ ಇವಾಗ ಬೇಕರಿಗೆ ಬಂದಿದ್ದೀವಿ ನೋಡಿ. ಹನಿ ಕೇಕ್ ತೊಗೊತಾ ಇದ್ದೀವಿ ಫ್ರೆಂಡ್ಸ್. ಹನಿ ಕೇಕ್ ಆಗೋಗ್ಬಿಟ್ಟವಂತೆ, ಅದಕ್ಕೋಸ್ಕರ ಇವಾಗ ಅಂಕಲ್ ನಮಗೋಸ್ಕರ ಫ್ರೆಶ್ ಆಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ವೇಟ್ ಮಾಡ್ತಾ ಇದ್ದೀವಿ. ನೋಡಿ, ಇವಾಗ ಫ್ರೆಶ್ ಆಗಿ ಮಾಡಿದ್ದಾರೆ. ಇವಾಗ ಜಸ್ಟ್ ಮಾಡಿ ಕೊಟ್ಟಿದ್ದಾರೆ ನೋಡಿ ಅಂಕಲ್ ಫ್ರೆಶ್ ಆಗಿ ಹನಿ ಕೇಕ್.
ಅಮ್ಮ.
अरे क्या लूं बोलो? अम्मी, सिंधु चाय।
ಅಂಕಲ್, ಈಗ ದಿಲ್ ಖುಷ್ ಅಂಕಲ್, ದಿಲ್ ಖುಷ್. ನೀವೇನಂತೀರಾ ಫ್ರೆಂಡ್ಸ್? ದಿಲ್ ಖುಷ್ ಅಂತ ನಾವು ಹೇಳ್ತೀವಿ, ನೀವೇನು ಹೇಳ್ತೀರಾ? ದಿಲ್ ಪಸಂದ್. ದಿಲ್ ಪಸಂದ್ ಆದ್ರೆ ದಿಲ್ ಖುಷ್ ಆಗುತ್ತೆ.
ಅಮ್ಮಿ.
ದಿಲ್ ಖುಷ್ ನಂಗೆ ತುಂಬ ಇಷ್ಟ, ಅದು ತಗೊಂತಾ ಇದ್ದೀನಿ ನೋಡಿ ಇವಾಗ.
ಅಮ್ಮಿ,
ಹುಡುಗರಿಗೆ ಕೇಕ್, ನಮಗೆ ದಿಲ್ ಖುಷ್ ನೋಡಿ.
ಅಮ್ಮಿ, ಗೇಮ್ಸ್.
ಓಕೆ ಅಂಕಲ್,
ಗೇಮ್ಸ್.
ಓಕೆ, ಬಾಯ್. ನೋಡಿ ಫ್ರೆಂಡ್ಸ್, ನೋಡಿ ಸಾಯಂಕಾಲ ಬಂದೀವಿ, ರಾತ್ರಿ ಆಗ್ಬಿಡ್ತು ಎಷ್ಟು ಬೇಗ. ಬರೋದೇ ನಾವು 6:30ಗೆ ಬಂದಿದ್ದೀವಿ ಫ್ರೆಂಡ್ಸ್. 6:30ಗೆ ಬಂದರೆ ಅಷ್ಟೇ, ಒಂದು ಅರ್ಧ ತಾಸಿನಾಗೆ ಕತ್ಲಾಗ್ಬಿಡುತ್ತಲ್ವಾ, ಕತ್ಲ ಆಗ್ಬಿಟ್ಟಿದೆ. ನಮ್ಮ ನಿಮಿಷ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇವಾಗ ಜಸ್ಟ್ ಬಂದೆ ಮನೆಗೆ. ಇವಾಗ ನಾನು ಹೋಗುವಾಗ 6:30ಗೆ ಹೋಗಿದ್ದೆ, ಬರೋಷ್ಟಿಗೆ 7:30 ಆಗ್ಬಿಟ್ಟಿದೆ. ಒಂದು ತಾಸು ಆಯ್ತು ನೋಡಿ ಹೋಗಿ ಬರೋಷ್ಟಿಗೆ. ಅಂದರೆ ನಮ್ಮ ಇದು ಮಾರ್ಕೆಟು ಸ್ವಲ್ಪ ನಮ್ಮ ಮನೆಗೆ ಸಮೀಪನೇ ಆಗುತ್ತೆ. ನಾನು ನಮ್ಮ ನಿಮಿಷ ಹೋಗಿ ಬಂದ್ವಿ. ನಡ್ಕೊಂಡು ಹೋಗಿ ನಡ್ಕೊಂಡು ಬರೋಷ್ಟಿಗೆ ಸ್ವಲ್ಪ ಸಾಕಾಗ್ಬಿಡ್ತು ನನಗೆ. ಯಾಕಂದರೆ ಗಾಡಿಯಲ್ಲಿ ಜಾಸ್ತಿ ಹೋಗೋದು, ನಡೆಯೋದು ರೂಢಿ ಇಲ್ಲ. ಆದರೆ ಅವಾಗವಾಗ ಅನಿವಾರ್ಯ ಇದ್ದಾಗ ಹೋಗ್ತಾ ಇರ್ತೀನಿ. ಮತ್ತೆ ಇನ್ನು ಇವಾಗ ಅಡುಗೆ ಮಾಡೋದೈತೆ ಫ್ರೆಂಡ್ಸ್. ಅಡುಗೆ ಮಾಡಿ ಮತ್ತೆ ನೋಡಿ 7:30 ಆಗ್ಬಿಟ್ಟೈತೆ. ನಾವು ಊಟ ಮಾಡೋದು 8:30 9ಕ್ಕೆ ಮಾಡ್ತೀವಿ. ಇನ್ನು ಟೈಮ್ ಇದೆ, ಪಟಾಪಟ ಅಡುಗೆ ಮಾಡ್ಕೊಂಡು ಮತ್ತೆ ಊಟ ಮಾಡಿಂದ ಲೈವ್ ಆನ್ ಮಾಡೋದೈತೆ ಫ್ರೆಂಡ್ಸು. ತುಂಬಾ ಟೈಮ್ ಆಗಿದೆ, ಪಟಾಪಟ ಕೆಲಸ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರು ಹೊಸ್ದಾಗಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ಬಾಯ್.